ರಿವರ್ಸ್ ವೇಳೆ ನಿಯಂತ್ರಣ ತಪ್ಪಿದ ಬೊಲೆರೋ ಪಿಕಪ್ ಗೂಡ್ಸ್ ಗಾಡಿ, ಯುವಕನಿಗೆ ಗಂಭೀರ ಗಾಯ. ಎಸ್ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಹೊಸಳ್ಳಿ ತಾಂಡ್ಯದಲ್ಲಿ ಬುಧವಾರ ಸಂಜೆ ಸಂಭವಿಸಿದ ನಿರ್ಲಕ್ಷ್ಯಪೂರ್ಣ ವಾಹನ ಚಾಲನಾ ದುರ್ಘಟನೆಯಲ್ಲಿ ಸ್ಥಳೀಯ ಯುವಕ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಸೇವಾಲಾಲ ದೇವಾಲಯದ ಎದುರು ಟಾಟಾ ಬೊಲೆರೋ ಪಿಕಪ್ ಗಾಡಿ ರಿವರ್ಸ್ ವೇಳೆ ನಿಯಂತ್ರಣ ತಪ್ಪಿ ವ್ಯಕ್ತಿಯ ಮೇಲೆ ಹಾಯ್ದ ಪರಿಣಾಮ ಘಟನೆ ಸಂಭವಿಸಿದೆ. ಹೊಸಳ್ಳಿ ತಾಂಡ್ಯದ ರಾಕೇಶ್ ನಾಯ್ಕ ಅವರ ಮನೆಯ ಬಳಿ ನಿಂತಿದ್ದ ವೇಳೆ ಬೊಲೆರೋ ವಾಹನವನ್ನು ಅಜಾಗರೂಕತೆಯಿಂದ ರಿವರ್ಸ್ ಮಾಡುತ್ತಿದ್ದ ಚಾಲಕ ಅವರ ಮೇಲೆ ಹಾಯ್ದ ಎಂದು ಸಾಕ್ಷಿಗಳು ತಿಳಿಸಿದ್ದಾರೆ. ಅಪಘಾತದಲ್ಲಿ ರಾಕೇಶ್ ನಾಯ್ಕ ಒಂದು ಕಾಲು ತೀವ್ರವಾಗಿ ಮುರಿದು ಮೂಳೆ ಹೊರಬರುವ ಮಟ್ಟಿಗೆ ಗಾಯವಾಗಿದ್ದು ಸ್ಥಿತಿ ಆತಂಕಕಾರಿಯಾಗಿದೆ. ಘಟನೆಯ ನಂತರ ಸ್ಥಳೀಯರು ತಕ್ಷಣ ಚಿಕಿತ್ಸೆಗಾಗಿ ರಾಕೇಶ್ ನಾಯ್ಕ ಅವರನ್ನ ತರೀಕೆರೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಪ್ರಾಥಮಿಕ ಚಿಕಿತ್ಸೆ ನಂತರ ಗಂಭೀರ ಗಾಯಗಳ ಹಿನ್ನೆಲೆಯಲ್ಲಿ ಅವರನ್ನ ಮಣಿಪಾಲ್ ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿದೆ. ಪೊಲೀಸರು ನೀಡಿದ ಪ್ರಾಥಮಿಕ ಮಾಹಿತಿಯ ಪ್ರಕಾರ ವಾಹನ ಚಲಾಯಿಸುತ್ತಿದ್ದ ವ್ಯಕ್ತಿ ಕೇವಲ ಹದಿನೇಳು ವರ್ಷದ ಅಪ್ರಾಪ್ತ ವಯಸ್ಕ. ಚಾಲನಾ ಪರವಾನಗಿ ಇಲ್ಲದೆ ವಾಹನ ಚಲಾಯಿಸಿರುವುದು ಸ್ಪಷ್ಟವಾಗಿದ್ದು, ಇದರಲ್ಲಿ ವಾಹನ ಮಾಲೀಕರ ಗಂಭೀರ ನಿರ್ಲಕ್ಷ್ಯ ಉಂಟಾಗಿದೆ ಎಂದು ತನಿಖಾ ಅಧಿಕಾರಿಗಳು ತಿಳಿಸಿದ್ದಾರೆ. ಘಟನೆಯ ನಂತರ ಗ್ರಾಮಸ್ಥರು ಮತ್ತು ಕುಟುಂಬಸ್ಥರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಪ್ರಾಪ್ತ ವಯಸ್ಕರಿಗೆ ವಾಹನ ಒಪ್ಪಿಸಿದ ಮಾಲೀಕರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಈ ಸಂಬಂಧ ಅಜ್ಜಂಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದ್ದು, ವಾಹನ ಮಾಲೀಕ ನಬಿ ಹಾಗೂ ಅಪ್ರಾಪ್ತ ಚಾಲಕ ಸಲೀಂ ಇಬ್ಬರು ಅಜ್ಜಂಪುರ ತಾಲೂಕಿನ ಬಿಲ್ಲೆಹಳ್ಳಿ ಗ್ರಾಮದವರಾಗಿದ್ದು, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಪ್ರಕ್ರಿಯೆ ಮುಂದುವರೆದಿದೆ. Bureau report Pradeep H, N K S T V four, Tarikere.
ಏನು ಹೆಸರು?
ಸಲೀಂ.
ಎಷ್ಟು ಏಜು?
ಹದಿನೇಳು.
ಹದಿನೇಳು. ಹೆಂಗಾಯ್ತದು ಘಟನೆ? ಇದು ಘಟನೆ ಹೆಂಗಾಯ್ತದು?
ಅಣ್ಣ ಅಣ್ಣ
ಇದು ಘಟನೆ ಹೆಂಗಾಯ್ತದು?
ಅವ್ರ ಹಿಂದೆ ಇದ್ದಿತ್ತು ಅಣ್ಣ. ನಾನು ನೋಡಿ.
ಯಾರು ಡ್ರೈವ್ ಮಾಡಿದ್ದು?
ನಾನೇ.
ನೀನೇ ಡ್ರೈವ್ ಮಾಡಿದ್ದು?
ಎಷ್ಟು ವರ್ಷ ನಿನಗೆ?
ಎಷ್ಟು ವರ್ಷ ಇದೆ?
ಹದಿನೇಳು.
ಹದಿನೇಳು ವರ್ಷ. ಡಿ ಎಲ್ ಇದೆ ನಿಂದು? ಡಿ ಎಲ್ ಇಲ್ಲ. ಓನರ್ ಯಾರು?
ಓನರ್ ನಬಿ ಅಣ್ಣ ಅಂತ.
ಹಾಂ, ನಬಿ ಅಣ್ಣ ಅಂತಾನೆ.
ನಬಿ ಅಣ್ಣ ಅಂತ.
ಯಾವೂರವರು ನಬಿ ಅಣ್ಣವರು?
ಬಿಲ್ಲಳ್ಳಿ.
ಬಿಲಹಳ್ಳಿ ಅವರು. ನೀನು ಅವ್ರ ಗಾಡಿ ತೊಗೊಂಬಂದ?
ಹ್ಞೂ.
ಅವರೇ ಕಳ್ಸಿದ್ದ? ಅವರೇ ಕಳ್ಸಿದ್ದಪ್ಪ? ಅವರೇ ಕಳ್ಸಿದ್ದು, ಅವರೇ ಕಳ್ಸಿದ್ದಪ್ಪ. ಏ ಇವನೇ, ಏ ಅವರೇ ಕಳ್ಸಿದ್ದ?
ಹ್ಞೂ, ಅವ್ರದ್ದೇ ಗಾಡಿ.
ಯಾವುದು?
ಹೋಗಿ ಹೋಗಿ ಅವನಿಗೆ ಹದಿನೇಳು ವರ್ಷ ಏನೋ ಅಂತೆ, ಅವನಿಗೆ ಕಳಿಸ್ತಾರೆ.
ಅವನ
ವಯಸ್ಸೆಷ್ಟು ಈ ಗಾಡಿ ಓಡ್ಸಕ್ಕೆ? ಅವನಿಗೆ ಬುದ್ಧಿ ಅಲ್ಲ, ನೀನು ಗಾಡಿ ಓನರ್ ಬುದ್ಧಿ ಬೇಡವೆ?
ಗಾಡಿ ಕೊಟ್ಟವನಿಗೆ ಬುದ್ಧಿ ಬೇಕು ಮೊದ್ಲು.
ಗಾಡಿ ನಿಂದ ಯಾರ್ದದ್ದು ಗಾಡಿ ಫಸ್ಟ್?
ಗಾಡಿ ಕೊಟ್ಟವನಿಗೆ ಬುದ್ಧಿ ಬೇಕು.
ಮತ್ತೆ ನೀನು ಬುದ್ಧಿ ಬೇಡವೆ? ಹಾ, ಗಾಡಿ ಇಟ್ಕೊಂಡಿದ್ಯಲ್ಲ, ಅವನಿಗೆ ಡ್ರೈವರ್ ಇಟ್ಕೊಂಡಿದ್ಯಲ್ಲ, ಹಾ, ಸಣ್ಣ ಹುಡುಗನಿಗೆ ಡ್ರೈವರ್ ಇಟ್ಕೊಂಡಿದ್ಯಲ್ಲ, ಯಾವ ಒಂದು ವಯಸ್ಸು ಬೇಡವೆ ಡ್ರೈವರ್ ಕೆಲಸ ಮಾಡಕ್ಕೆ?
ಅವನ ಡ್ರೈವರು.
ಇಷ್ಟೊತ್ತಲ್ಲಿ ಯಾವನಾರು ಮಂದ್ಯಾನ ತೆಗಿಯಕ್ಕೋಸ್ಕರ
ಈ ಕಡೆಯಿಂದ ಹಲ್ಲೆಲ್ಲ ಮುರ್ಕೋಬೇಕು ನೋಡು.
ಮನುಷ್ಯತ್ವ ಐತೆ ಯಾವನಾರು ಮಂದ್ಯಾನ ತೆಗಿಯಕ್ಕೆ? ಏನ್ ಮಕಾಲ್ ನೋಡ್ತೀಯ ಅಲ್ಲಿ?
ಏಯ್, ಹದಿನೇಳು ವರ್ಷ ಮರ ಅವನಿಗೆ ಹುಡುಗ ಅವನು.
ಏನ್ ಏನ್ ಹೊಡಿತಾನ ಗಾಡಿ ಅವನು?
ಗಾಡಿ ಅವನು?
ಹದಿನೇಳು ವರ್ಷ ಅವನಿಗೆ.
ಏನ್ ನೋಡಿ ಹೊಡಿತಾನೆ?
ಏನ್ ನೋಡಿ ಹೊಡಿತಾನೆ?
ಹಾ?
ಏ, ಹೊಡಿಬೇಡ, ಹೊಡಿಬೇಡ.
ಅವನಿಗೆ ಮಾಡಕ್ ಹೊಡಿತಾ ಇವ್ನಿಗೆ ಹೊಡಿಯೋ.
ಹೊಡಿಬೇಡ. ಮಾರ್ ಮತ್ತೆ ಗಾಡಿ ಅವ್ನು.
ಅವನಿಗೆ ಮಾಡಕ್ ಹೊಡಿತಾ ಇವ್ನಿಗೆ ಹೊಡಿಯೋ.
ಏ, ಈಗ ಯಾರಿಗೂ ಹೊಡಿಬೇಡ್ರಿ, ಸುಮ್ಮನೆ ಸುಮ್ಮನೆ.
ಅವ್ನ್ ಏನ್ ಮಾಡ್ಬೇಕು? ಅವ್ನ್ ಒಬ್ಬನೇ
ಯಾವ ಮೊಬೈಲ್ ಕೊಡಲ್ಲ. ಬಿಲ್ಲಳ್ಳಿ.
ಏನಿಲ್ಲ, ಸ್ವಲ್ಪ ಹುಡುಗ ನಿಮಗೆ ದುಡಿಮೆ ಬೇಕು. ಏಯ್, ನಿಮ್ ಜಾತಿನ ಎಷ್ಟು?
ಏ, ಮಾತಾಡಕ್ಕೆ?
ಏ ಸತಿ ಗಪ್ರ
ನಿಮಗೆ ದುಡಿಮೆ ಬೇಕು ಇವನಿಗೆ.
ಏನ್ ಗೊತ್ತಾ? ಅವ್ನ್ ನನಗೆ
ಏಯ್, ಹಮೆ ಗಾಡಿ ಕೊಡಿ ಅಲ್ವಾ? ನಿನ್ ತಪ್ಪಲ್ವಾ ಅದು? ಅವನಿಗೆ ಮೈ
ಏ ಗಪ್ಪ ನಿಮಿಷ. ಏ ಒಂದು कोई मारो मत, एक ನಿಮಿಷ ಹಂಗೆ कोई मारो मत, एक ನಿಮಿಷ ಗಪ್ರೋ.
ಏನ್ ಕಷ್ಟ ಮಾಡಿ.